ಕೊಡಗು ಜಿಲ್ಲೆಯಲ್ಲೂ ಕೂಡ ನಿರಂತರವಾಗಿ ಮಳೆಯಾಗ್ತಾ ಇದೆ. ಚಿಕ್ಲಿಹೊಳೆ ಜಲಾಶಯ ಭರ್ತಿಯಾಗಿದೆ. ನಂಜರಾಯ ಪಟ್ಟಣದ ಬಳಿ ಇರುವಂತಹ ಚಿಕ್ಲಿಹೊಳೆ ಜಲಾಶಯ ಅರ್ಧ ಚಂದ್ರಾಕೃತಿಯಲ್ಲಿ ತುಂಬಿ ಹರಿಯುವ ಜಲಾಶಯ ನೋಡೋದಕ್ಕೆ ಒಂದು ರೀತಿ ಮುದ ಕೊಡುತ್ತೆ. ಮಿನಿ ನಯಾಗರವೆಂತಲೇ ಖ್ಯಾತಿಯನ್ನ ಹೊಂದಿದೆ ಚಿಕ್ಲಿಹೊಳೆ ಡ್ಯಾಮ್. ಈ ಡ್ಯಾಮನ್ನ ನೋಡೋದಕ್ಕೆ ಪ್ರವಾಸಿಗರ ದಂಡೆ ಹರಿದು ಬರ್ತಾ ಇದೆ. ಕೊಡಗು ಜಿಲ್ಲೆಯಲ್ಲಿ ನಿರಂತರವಾಗಿ ಮಳೆ ಸುರಿತಾ ಇರುವಂತಹ ಹಿನ್ನೆಲೆ ಚಿಕ್ಲಿಹೊಳೆ ಜಲಾಶಯ ಭರ್ತಿಯಾಗಿದೆ. ನಂಜರಾಯ ಪಟ್ಟಣದ ಬಳಿ ಇರುವಂತಹ ಚಿಕ್ಲಿಹೊಳೆ ಜಲಾಶಯ ದೃಶ್ಯದಲ್ಲಿ ನೋಡ್ತಾ ಇದೀವಿ ನಾವು. ಅರ್ಧ ಚಂದ್ರಾಕೃತಿಯಲ್ಲಿ ಈ ಜಲಾಶಯ ತುಂಬಿ ಹರಿತಾ ಇದೆ. ಮಿನಿ ನಯಾಗರ ಅಂತಲೇ ಇದನ್ನ ಕರೆಯಲಾಗತ್ತೆ. ಇಂತಹ ಸಂದರ್ಭದಲ್ಲಿ ಅದನ್ನ ನೋಡೋದಕ್ಕೆ ಅಂತಲೇ ಪ್ರವಾಸಿಗರು ಬರುವಂಥದ್ದು ಸರ್ವೇ ಸಾಮಾನ್ಯ. ಅದು ಬೇರೆ ವೀಕೆಂಡ್. ಸೊ ವೀಕೆಂಡ್ನಲ್ಲಿ ಪ್ರವಾಸಿಗರ ಸಂಖ್ಯೆ ಸ್ವಲ್ಪ ಜಾಸ್ತಿಯಾಗೇ ಇರುತ್ತೆ. ಮತ್ತೊಂದು ಕಡೆ ಜಲಾಶಯ ತುಂಬಿದಂತಹ ಹಿನ್ನೆಲೆ ರೈತರ ಮೊಗದಲ್ಲೂ ಕೂಡ ಸಂತಸ. ಕಳೆದ ವರ್ಷ ಬಹಳ ಬೇಗ ಈ ಜಲಾಶಯ ಖಾಲಿಯಾಗಿತ್ತು, ಈಗ ಮತ್ತೆ ಭರ್ತಿಯಾಗಿದೆ. ಇದು ರೈತರ ಮೊಗದಲ್ಲಿ ಮಂದಹಾಸವನ್ನ ಮೂಡಿಸ್ತಾ ಇದೆ, ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರನ್ನ ಆಕರ್ಷಿಸ್ತಾ ಇದೆ.
ಕೊಡಗು ಅಂತಂತಂದರೆ ಅದು ಪ್ರಕೃತಿಯ ತಾಣಗಳ ತವರೂರು. ಅದರಲ್ಲೂ ಮಳೆಗಾಲ ಬಂತು ಅಂತಂತಂದರೆ ಬಹುಶಃ ಇಲ್ಲದಂತಹ ಜಲಪಾತಗಳು ಕೂಡ ಹುಟ್ಟಿ ನರ್ತಿಸಿ ಹರಿತಾ ಇರ್ತವೆ. ಅಂತಹ ವಿಶೇಷವಾದಂತಹ ಜಲಪಾತಗಳಲ್ಲಿ ಅದು ಜಲಾಶಯ, ಕೊಡಗಿನ ಒಂದು ಚಿಕ್ಕ ಜಲಾಶಯ ಚಿಕ್ಲಿಹೊಳೆ ಜಲಾಶಯ. ನಾನಲ್ಲಿದ್ದೇನೆ, ನೀವು ಇದನ್ನು ನೋಡ್ಬೋದು ಎಷ್ಟು ಸುಂದರವಾಗಿದೆ ಅಂತೇಳಿ. ಇದನ್ನು ಮಿನಿ ನಯಾಗರ ಅಂತೇಳಿ ಹೇಳ್ತಾರೆ. ಸೊ ಈ ಅಂದರೆ ನಯಾಗರದ ರೀತಿಯಲ್ಲಿ ಇರುವಂತಹ ಈ ಜಲಾಶಯ ಅತ್ಯಂತ ನಯನ ಮನೋಹರ. ಮಳೆ ಬಂದು ಜಲಾಶಯ ತುಂಬಿತು ಅಂತಂದರೆ ಸಹಜವಾಗಿಯೇ ತುಂಬಿದ ತಕ್ಷಣವೇ ಆ ಹೆಚ್ಚುವರಿ ನೀರು ಎಲ್ಲವೂ ಕೂಡ ಹರಿದು ಮತ್ತೆ ಮುಂದೆ ಹೊಳೆಯನ್ನು ಸೇರುತ್ತೆ. ಹೀಗಾಗಿ ಅತ್ಯಂತ ಅದ್ಭುತವಾದಂತಹ ಒಂದು ದೃಶ್ಯಕಾವ್ಯ ಅಂತಲೇ ಹೇಳ್ಬೋದು. ಮುಂಭಾಗದಲ್ಲಿ ಅರ್ಧ ಚಂದ್ರಾಕೃತಿಯಲ್ಲಿ ನೀರು ಹರಿತಾ ಇದ್ದರೆ, ಹಿಂಭಾಗದಲ್ಲಿ ಒಂದು ರೀತಿ ಹಸಿರಿನಿಂದ ಕೂಡಿರುವಂತಹ ಪ್ರಕೃತಿ, ಅದರ ಕೆಳಭಾಗದಲ್ಲಿ ಇರುವಂತಹ ಹಸಿರು ಬಣ್ಣದಲ್ಲೇ ಇರುವಂತಹ ನೀರು, ಇವೆಲ್ಲವೂ ಕೂಡ ಸಹಜವಾಗಿ ಒಂದು ಅದ್ಭುತ ದೃಶ್ಯವನ್ನು ಇಲ್ಲಿ ಸೃಷ್ಟಿಸಿದವೆ ಅಂತಲೇ ಹೇಳ್ಬೋದು. ಸೊ ಇದು ಮಳೆಗಾಲದಲ್ಲಿ ಮಾತ್ರನೇ ನಮಗೆ ಈ ರೀತಿಯಾಗಿ ನೋಡಲಿಕ್ಕೆ ವಿಶೇಷವಾಗಿ ಸಿಗುವಂತಹ ಒಂದು ಸುಂದರವಾದಂತಹ ಜಲಪಾತ. ಸೊ ಮಳೆಗಾಲ ಮುಗೀತು ಅಂತಂದರೆ ಸಹಜವಾಗಿಯೇ ನೀರು ಕಡಿಮೆ ಆಯಿತು ಅಂತಂದರೆ ಈ ಅರ್ಧ ಚಂದ್ರಾಕೃತಿಯಲ್ಲಿ ಬೀಳ್ತಿರುವಂತಹ ನೀರೇನಿದೆ ಇದು ನಿಂತೋಗುತ್ತೆ. ಸೊ ಇಂತಹ ವಿಶೇಷವಾದಂತಹ ಈ ಜಲಪಾತವನ್ನು ನೋಡಲಿಕ್ಕೆ, ಇಂತಹ ವಿಶೇಷವಾದಂತಹ ಜಲಾಶಯವನ್ನು ನೋಡಲಿಕ್ಕೆ ಸಾಕಷ್ಟು ಪ್ರವಾಸಿಗರು ಬೇರೆ ಬೇರೆ ಜಿಲ್ಲೆ, ಬೇರೆ ಬೇರೆ ರಾಜ್ಯಗಳಿಂದನೂ ಕೂಡ ಬರ್ತಾರೆ. ನೋಡ್ಬೋದು, ಇಲ್ಲಿ ಕೂಡ ಕೆಲವರು ಪ್ರವಾಸಿಗರು ಹೊರ ಜಿಲ್ಲೆಯಿಂದ ಬಂದರೆ, ಹೊರ ರಾಜ್ಯಗಳಿಂದ ಬಂದಿದ್ದಾರೆ. ಸೊ ಬಂದು ಇಲ್ಲಿಯ ಜಲಾಶಯದ ಜಲಾಶಯದಲ್ಲಿರುವಂತಹ ಜಲರಾಶಿ ಏನಿದೆ, ಹಿಂಭಾಗದಲ್ಲಿ ಜಲರಾಶಿ ಕಾಣೋ ರೀತಿಯಲ್ಲಿ ನಿಂತು ಫೋಟೋವನ್ನು ಕ್ಲಿಕ್ಕಿಸ್ಕೊಂಡು ಸೆಲ್ಫಿಗಳನ್ನು ತೆಗೆದುಕೊಂಡು ಸಂಭ್ರಮವನ್ನು ಪಡೋವಂಥದ್ದು. ಅಂದರೆ ಸಂಪೂರ್ಣವಾಗಿ ಪ್ರಕೃತಿಯ ತಾಣದೊಳಗಡೆ ಇರುವಂತಹ ಈ ಜಲಾಶಯವನ್ನು ನೋಡೋವಂಥದ್ದೇ ಒಂದು ಅದ್ಭುತ. ಹೀಗಾಗಿನೇ ಸಾಕಷ್ಟು ಪ್ರವಾಸಿಗರು ಇಲ್ಲಿಗೆ ಬಂದು ಈ ಪ್ರಕೃತಿಯ ಸೌಂದರ್ಯವನ್ನು ನೋಡಿ ಎಂಜಾಯ್ ಮಾಡ್ತಾರೆ. ಸೊ ಕೊಡಗಿನಲ್ಲಿ ಕಳೆದ ವರ್ಷ ಮಳೆ ಕಡಿಮೆ ಇದ್ದಿದ್ದರಿಂದ ಈ ಜಲಾಶಯ ಸಂಪೂರ್ಣವಾಗಿ ಬತ್ತಿ ಹೋಗಿತ್ತು. ಒಂದು ಹನಿ ಕೂಡ ನೀರೇ ಇರಲಿಲ್ಲ, ಅಷ್ಟರ ಮಟ್ಟಿಗೆ ಬತ್ತಿ ಹೋಗಿತ್ತು. ಆದರೆ ಈಗ ಜಲಾಶಯ ತುಂಬಿರೋದ್ರಿಂದ ಸಹಜವಾಗಿ ಇದರ ಕೆಳಭಾಗದಲ್ಲಿ ಇರುವಂತಹ ಬೆಂಡೆ ಬೆಟ್ಟ ಆಗಿರ್ಬೋದು, ಬೆಟ್ಟಗೇರಿ ಆಗಿರ್ಬೋದು, ರಂಗಸಮುದ್ರ, ಮಾದಾಪಟ್ಟಣ, ಹೀಗೆ ಗುಡ್ಡೆ ಹೊಸೂರು, ಈ ಥರ ಹಲವಾರು ಹಳ್ಳಿಗಳ ರೈತರೇನಿದ್ದಾರೆ ಅವರಿಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಅಂದರೆ ಅವರೆಲ್ಲರೂ ಕೂಡ ಸಹಜವಾಗಿ ಭತ್ತವನ್ನು ಬೆಳೆಯೋದ್ರಿಂದ ಭತ್ತದ ಬೆಳೆಗೆ ಅವರಿಗೆ ಅನುಕೂಲ ಆಗುತ್ತೆ. ಹೀಗಾಗಿ ಒಂದು ಕಡೆ ಪ್ರವಾಸಿಗರಿಗೆ ಇದರ ಸೌಂದರ್ಯವನ್ನು ನೋಡಿ ಸಂಭ್ರಮವನ್ನು ಪಡ್ತಾ ಇದ್ರೆ, ಮತ್ತೊಂದು ಕಡೆ ಇದು ತುಂಬಿರೋದ್ರಿಂದ ಬೆಳೆಯನ್ನು ಬೆಳಿಲಿಕ್ಕೆ ಕೂಡ ರೈತರಿಗೆ ಸಂತಸವನ್ನು ಉಂಟು ಮಾಡಿರುವಂತಹದ್ದು. ಸೊ ಒಟ್ಟಿನಲ್ಲಿ ಕೊಡಗಿನಲ್ಲಿ ಮಳೆಗಾಲ ಆರಂಭ ಆಯಿತು ಅಂತಂದರೆ ಇಲ್ಲಿಯ ಪ್ರಕೃತಿ ವಿಶೇಷವಾಗಿ ಸೊಬಗನ್ನು ಪಡ್ಕೊಳ್ಳುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಕ್ಯಾಮ್ರಾಮನ್ ಪ್ರದೀಪ್ ಜೊತೆ ರವಿ ಎಸ್ ಹಳ್ಳಿ, Asianet Suvarna News, ಕೊಡಗು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.